ಕಲಾಸೇವಕ ಪತ್ರಿಕಾ ಬಳಗದ ವತಿಯಿಂದ ಎಚ್ ಕರೀಂ ನಂದಿಬೇವೂರು ಸಾರಥ್ಯದಲ್ಲಿ ನಿಮಗಾಗಿ KS news Harapanahalli.
News, good news, good news. ರೈತರು ಅರ್ಜಿ ಸಲ್ಲಿಸದೇ ಇದ್ರೂ ಕೂಡ ಜಮೀನು ಸರ್ವೆ ಮಾಡಿ ಪೋಡಿ ಮಾಡಿಕೊಡಲು ರಾಜ್ಯ ಕಂದಾಯ ಇಲಾಖೆ ಮಹತ್ವದ ಕ್ರಮ ಕೈಗೊಂಡಿದೆ. ರಾಜ್ಯದ ಕಂದಾಯ ಇಲಾಖೆ ಸಚಿವ ಕೃಷ್ಣ ಬೈರೇಗೌಡ ಅವರು ಈ ಬಗ್ಗೆ ಮಾಹಿತಿ ನೀಡಿದ್ದು, ರೈತರು ಅರ್ಜಿ ಸಲ್ಲಿಸದೇ ಇದ್ರೂ ಕೂಡ ಅವರ ಜಮೀನನ್ನ ಸಂಪೂರ್ಣವಾಗಿ ಸರ್ವೆ ಮಾಡಿ ಈಗಿರುವ ಅಣ್ಣ, ತಮ್ಮ ಮತ್ತು ಮಕ್ಕಳ ಹೆಸರುಗಳಿಗೆ ಹಿರಿಯರ ಆದೇಶದಂತೆ ಹಂಚಿಕೆ ಮಾಡಿ ಪೋಡಿ ಮಾಡಿಕೊಡಲು ಹಾಗೂ ಅಣ್ಣ ತಮ್ಮಂದಿರು ಇದ್ದರೆ ಅವರ ಹೆಸರುಗಳಿಗೆ ವಿಭಾಗ ಮಾಡಿಕೊಡಲು ಸರ್ಕಾರದಿಂದ ದರಖಾಸ್ತು ಆಂದೋಲನ, ಪೋಡಿ ಆಂದೋಲನ ಯೋಜನೆ ಮೂಲಕ ರೈತರ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಲು ಮಹತ್ವದ ಕ್ರಮ ತೆಗೆದುಕೊಳ್ಳಲಾಗಿದ್ದು, ಇತ್ತೀಚೆಗೆ ಜಮೀನುಗಳ ಬೆಲೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಇದರ ಬೆನ್ನಲ್ಲೇ ಆಸ್ತಿಗಳ ವಿಲೇವಾರಿಯಲ್ಲಿ ಸಾಕಷ್ಟು ಜಗಳ ಮತ್ತು ಕದನಗಳು ಉಂಟಾಗುತ್ತಿರುವ ಕಾರಣಕ್ಕಾಗಿ ರಾಜ್ಯದ ಕಂದಾಯ ಇಲಾಖೆ ಮಹತ್ವದ ಕ್ರಮಕ್ಕೆ ಮುಂದಾಗಿದ್ದು, ನೀವು ಅರ್ಜಿ ಸಲ್ಲಿಸದೇ ಇದ್ರೂ ಕೂಡ ಕಂದಾಯ ಇಲಾಖೆಯಿಂದಲೇ ಸರ್ವೆ ಮಾಡಿ ಪೋಡಿ ಮಾಡಿಕೊಡಲು ಹೊಸ ಆಂದೋಲನವನ್ನ ಆರಂಭಿಸಲಾಗ್ತಾ ಇದೆ. ಬನ್ನಿ ಹಾಗಿದ್ರೆ ರೈತರು ಈ ಯೋಜನೆಗೆ ತಮ್ಮ ಹೆಸರುಗಳನ್ನ ಎಲ್ಲಿ ನೋಂದಾಯಿಸಿಕೊಳ್ಳಬೇಕು ಹಾಗೂ ಎಲ್ಲಿ ಯಾರನ್ನ ಸಂಪರ್ಕಿಸಬೇಕು, ಏನು ಅರ್ಜಿ ಸಲ್ಲಿಸಬೇಕು, ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಿಸಲಾಗಿದ್ದು, ತಪ್ಪದೇ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನಿಮ್ಮ ಜಮೀನಿನ ಯಾವುದೇ ಸಮಸ್ಯೆಗಳಿದ್ರೆ ನಮಗೆ ಕಮೆಂಟ್ ಮಾಡಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಅರ್ಜಿ ಸಲ್ಲಿಸದಿದ್ರು ಜಮೀನು ಸರ್ವೆ ಪೋಡಿ ಮಾಡಿಕೊಡಲು ಕಂದಾಯ ಇಲಾಖೆ ದರಖಾಸ್ತು ಪೋಡಿ ಆಂದೋಲನ. ಕಂದಾಯ ಇಲಾಖೆ ದರಖಾಸ್ತು ಪೋಡಿ ಅಭಿಯಾನವನ್ನ ಕೈಗೊಂಡಿದ್ದು, ಅರ್ಜಿ ಸಲ್ಲಿಸದಿದ್ರೂ ಕೂಡ ಕಂದಾಯ ಇಲಾಖೆಯಿಂದ ರೈತರ ಜಮೀನಿನಲ್ಲಿ ಸರ್ವೆ ನಡೆಸಿ ಪೋಡಿ ಮಾಡಿಕೊಡಲಾಗುವುದು. ಸರ್ಕಾರಿ ಭೂಮಿ ಮಂಜೂರಾತಿ ಪಡೆದುಕೊಂಡವರ ಪೋಡಿ ಒತ್ತುವರಿ ಸೇರಿದಂತೆ ವಿವಿಧ ಸಮಸ್ಯೆಗಳಿಗೆ ಪರಿಹಾರ ನೀಡಲು ಕಂದಾಯ ಇಲಾಖೆಯಿಂದ ಪೋಡಿ ಆಂದೋಲನ ಕೈಗೊಳ್ಳಲಾಗಿದೆ. ರಾಮನಗರ ಜಿಲ್ಲೆಯಲ್ಲಿ ಪ್ರಾಯೋಗಿಕ ಸರ್ವೆ ಕೈಗೊಳ್ಳಲಾಗಿದೆ. ದರಖಾಸ್ತು ಪೋಡಿ ಮಾಡಿಕೊಡಲು ಭೂ ಮಂಜೂರುದಾರರು ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಹಿಡಿದು ಅನೇಕ ಕಚೇರಿಗಳಿಗೆ ಅಲೆದಾಡಬೇಕಿತ್ತು. ಈ ಆಂದೋಲನದ ಮೂಲಕ ಅರ್ಜಿ ಸಲ್ಲಿಸದಿದ್ರೂ ರೈತರು ಜಮೀನಿನಲ್ಲಿ ಸರ್ವೆ ನಡೆಸಿ ಕಂದಾಯ ಇಲಾಖೆ ಪೋಡಿ ಮಾಡಿಕೊಡಲಿದೆ. ಸರ್ಕಾರಿ ಭೂಮಿಯನ್ನ ದರಖಾಸ್ತು ಕಮಿಟಿ ಮೂಲಕ ಪಡೆದುಕೊಂಡವರಿಗೆ ಮಾತ್ರ ಈ ಸೌಲಭ್ಯ ಸಿಗಲಿದೆ. ಸರ್ಕಾರದಿಂದ ಭೂ ಮಂಜೂರಾತಿ ಆಗಿರುವ ಪೋಡಿ ಪ್ರಕರಣಗಳ ಬಾಕಿ ವಿಲೇವಾರಿಗೆ ದರಖಾಸ್ತು ಪೋಡಿ ಆಂದೋಲನ ಕೈಗೊಂಡಿದ್ದು, ರೋವರ್ ಟ್ಯಾಬ್ ಅರ್ಥ್ರೋ ರೆಕ್ಟಿಫೈಡ್ ರೇಡಾರ್ ಇಮೇಜ್ ಆಧಾರದ ಸರ್ವೆ ಮೂಲಕ ಬಾಕಿ ಇರುವ ಪೋಡಿ ಪ್ರಕರಣಗಳ ಸರ್ವೆ ನಡೆಸಲಾಗುತ್ತೆ. ಎಲ್ಲ ಅರ್ಹರಿಗೆ ಮಂಜೂರಾದ ಭೂಮಿ ಮಾಹಿತಿ ಸಿಗಲಿದೆ. ಸರ್ವೆ ನಂಬರ್, ವಿಸ್ತೀರ್ಣ, ಒತ್ತುವರಿ ಗೊತ್ತಾಗಲಿದೆ. ಸ್ಥಳದಲ್ಲಿ ವಿಸ್ತೀರ್ಣ ಪರಿಶೀಲಿಸಿ ಒತ್ತುವರಿ ತೆರವನ್ನ ನಡೆಸಲಾಗುತ್ತೆ. ರೋವರ್ ಟ್ಯಾಬ್ ಆರ್ಥ್ರೋ ರೆಕ್ಟಿಫೈಡ್ ರೆಡಾರ್ ಇಮೇಜ್ನಿಂದ ಪಾರದರ್ಶಕತೆ ಇರಲಿದೆ. ವಿಸ್ತೀರ್ಣದಲ್ಲಿ ವ್ಯತ್ಯಾಸ ಆಗೋದಿಲ್ಲ, ಬದಲಾವಣೆ ಅವಕಾಶ ಇರೋದಿಲ್ಲ. ಹಿಡುವಳಿದಾರರ ಭೂಮಿ ಓವರ್ಲ್ಯಾಪ್ ಆಗೋದಿಲ್ಲ. ದೋಷಕ್ಕೆ ಮುಕ್ತಿ ಸಿಗಲಿದೆ. ಕಚೇರಿಯಲ್ಲಿ ಪೋಡಿ ಸಿದ್ಧಪಡಿಸುವ ಕಾರ್ಯ ಸರಾಗವಾಗಲಿದೆ ಎಂದು ಹೇಳಲಾಗಿದೆ.